ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ PM Kisan Samman Nidhi ಯೋಜನೆಗೆ 2000 ರೂಪಾಯಿ ಜಮಾ ಆಗುತ್ತೆ, ಈ ದಿನ ಜಮಾ ಆಗುತ್ತೆ, ನಾಳೆ ಜಮಾ ಆಗುತ್ತೆ, ನಾಡಿದ್ದು ಜಮಾ ಆಗುತ್ತೆ ಅಂತ ಈ ರೀತಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಕೂಡ ನೋಡ್ತಾ ಇರುವಂಥದ್ದು ತುಂಬ ವಿಡಿಯೋಗಳು. ಆದರೆ ಕರೆಕ್ಟಾಗಿ ಯಾವಾಗ ಒಂದು ಅಮೌಂಟ್ ಬರುತ್ತೆ ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ಆದರೆ ಇಲ್ಲಿ ನಾನು ಇಂಥ ದಿನಗಳಲ್ಲಿ ಇಷ್ಟು ದಿನಗಳಲ್ಲಿ ಅಮೌಂಟ್ ಜಮಾ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಗುಡ್ ನ್ಯೂಸ್ ತಿಳಿಸ್ಲಿಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಏನಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ವಿಡಿಯೋ ಕ್ವಾಲಿಟಿ ಯಾವುದೇ ಒಂದು ಸಮಸ್ಯೆ ನಿಮಗೆ ಬರೋದಿಲ್ಲ. ನಿಮಗೆ ಬೇಕಾಗಿರುವಂಥದ್ದು ಒಳ್ಳೆಯ ಒಂದು ಇನ್ಫಾರ್ಮೇಷನ್ ಆಗಿರುತ್ತೆ ಸ್ನೇಹಿತರೆ. ಅದಕ್ಕಾಗಿ ದಯವಿಟ್ಟು ವಿಡಿಯೋ ಕ್ವಾಲಿಟಿ ನೋಡಲಿಕ್ಕೆ ಹೋಗ್ಬಿಡಿ. ದಯವಿಟ್ಟು ಏನು ಹೇಳ್ತಾ ಇದ್ದಾರೆ ಅಂತ ಮಾಹಿತಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಇಲ್ಲಿ ಬರಬೇಕಾಗಿತ್ತು ಹೋದ ತಿಂಗಳು 20ನೇ ತಾರೀಕಿಗೆ PM Kisan ಹಣ ರಿಲೀಸ್ ಆಗಬೇಕಾಗಿತ್ತು. ಏನೋ ಕಾರಣದಿಂದ ಅವರು ರಿಲೀಸ್ ಮಾಡಿಲ್ಲ. ಆದರೆ ಇಲ್ಲಿ ನಾವು ಅಂದ್ಕೊಂಡಿದ್ದೀವಿ ಜುಲೈ 20ಕ್ಕೆ ರಿಲೀಸ್ ಮಾಡ್ತಾರಂತ ಅಂದ್ಕೊಂಡಿದ್ದೀವಿ. ಆದರೆ ಜೂನ್ 20ಕ್ಕೂ ಕೂಡ ಇನ್ನೂ ರಿಲೀಸ್ ಆಗುವಂಥ ಒಂದು ಸಾಧ್ಯತೆ ಇಲ್ಲ. ಆದರೆ ಯಾವಾಗ ಬರುತ್ತೆ ನಮಗೆ ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಈಗ 2025ರ ಒಂದು ಮೊದಲ ಕಂತು ಏನು ಪ್ರತಿ ವರ್ಷ ಕೂಡ 6,000 ರೂಪಾಯಿ ಜಮಾ ಆಗುತ್ತೆ ಫಲಾನುಭವಿಗಳಿಗೆ PM Kisan Samman Nidhi ಯೋಜನೆ ಮೂಲಕ. ಪ್ರತಿ ವರ್ಷ ಕೂಡ ಅವರವರ ಖಾತೆಗೆ ಪ್ರತಿ ವರ್ಷ ಕೂಡ 6,000 ರೂಪಾಯಿ ಜಮಾ ಆಗುವಂಥದ್ದು. 6,000 ರೂಪಾಯಿ ಮೊದಲ ಕಂತು ಇದು 2025ರಲ್ಲಿ ಬರಬೇಕಾಗಿದ್ದು ಮೊದಲ ಕಂತು ಇದು. ಏನೋ ಡಿಲೇ ಆಗ್ತೈತೆ, ಯಾಕೋ ಗೊತ್ತಿಲ್ಲ. ಆದರೆ ಇದು ಕರೆಕ್ಟಾಗಿ ನಮಗೆ ಬಿಡುಗಡೆ ಆಗಬೇಕಾದದ್ದು ಇದೇ ತಿಂಗಳು ಕೊನೆಯ ದಿನಾಂಕ. ಈ ತಿಂಗಳು ಮುಗೀತು ಅಂತಂದರೆ ಈ ಕಂತು ವೇಸ್ಟ್ ಆಗುತ್ತೆ ಅಥವಾ ಮುಂದೆ ಮತ್ತೆ ಬಿಡುಗಡೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಆದರೆ ಈ ತಿಂಗಳು ಮುಗಿಯೋದ್ರೊಳಗೆ ಎಷ್ಟೊತ್ತಿದ್ರೂ ಅದು ರಿಲೀಸ್ ಮಾಡೇ ಮಾಡ್ತಾರೆ. ಈ ತಿಂಗಳು ಕೊನೆಯ ದಿನಾಂಕದವರೆಗೆ ಯಾವಾಗ ಬೇಕಾದರೂ ಡೇಟ್ನ ಅನೌನ್ಸ್ ಮಾಡ್ಬೋದು. ಇನ್ನೂವರೆಗೂ ಕೂಡ ಡೇಟ್ನ ಅನೌನ್ಸ್ ಮಾಡಿಲ್ಲ. ನೀವು ಬೇಕಂತಂದರೆ ನೋಡ್ಕೊಳ್ಬೋದು. ಯಾವುದೇ ಒಂದು ಪ್ರಧಾನಮಂತ್ರಿಗಳು ಒಂದು ಯಾವುದೇ ಒಂದು ಅವರ ಕೆಲಸಗಳನ್ನು, ಯಾವುದೇ ಒಂದು ಉದ್ಘಾಟನೆ ಇರ್ಬೋದು, ಬೇರೆ ಬೇರೆ ಏನಾದರೂ ಕೆಲಸಗಳಿದ್ದರೆ ಅವರು ತಮ್ಮ ಒಂದು ವೆಬ್ಸೈಟ್ ಇದೆ ಕೇಂದ್ರ ಸರ್ಕಾರದ ಒಂದು PM events ಅಂತ, ಆ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ತಾರೆ. ಅದು ಇನ್ನೂ ಬಿಡುಗಡೆ ಆಗೋದಕ್ಕಿಂತ ಮುಂಚೆಯೇ ಅಲ್ಲಿ ಅಪ್ಡೇಟ್ನ ಕೊಡ್ತಾರೆ ಸ್ನೇಹಿತರೆ. ಅದಕ್ಕಾಗಿ ಆ ಒಂದು ಇವೆಂಟ್ಸ್ನಲ್ಲಿ ಯಾವುದೇ ಒಂದು ಅಪ್ಡೇಟ್ ಕೊಡ್ತಾ ಇಲ್ಲ. ಪ್ರತಿದಿನ ನಾನು ಚೆಕ್ ಮಾಡ್ತಾನೇ ಇದ್ದೀವಿ, ಯಾವುದೇ ಒಂದು ಅಪ್ಡೇಟ್ಸನ್ನ ಕೊಟ್ಟಿಲ್ಲ. ಅದಕ್ಕಾಗಿ ಯಾವಾಗ ಅದು ಬಿಡುಗಡೆ ಮಾಡ್ತಾರೆ ಅಂತಂದರೆ ಈ ತಿಂಗಳು ಮುಗಿಯೋದ್ರೊಳಗೆ ಯಾವಾಗ ಬೇಕಾದರೂ ರಿಲೀಸ್ ಮಾಡ್ಬೋದು. ಅದರೊಳಗಡೆನೇ ಏನಾದರೂ ಅನೌನ್ಸ್ ಮಾಡಿದ್ರು ಡೇಟ್ ಅಂತಂದ್ರೆ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ಬಹುಶಃ ನನಗನ್ಸೋ ಮಟ್ಟಿಗೆ 20ನೇ ತಾರೀಕಿಗೆ ಏನಾದರೂ ಡೇಟ್ ಅನೌನ್ಸ್ ಆಯಿತು ಅಂತಂದ್ರೆ ನಿಮ್ಗೆ ತಕ್ಷಣವೇ ನಾನು ರಿಲೀಸ್ ಯಾವಾಗ ಯಾವ ದಿನಾಂಕ ಅಂತ ಕೊಟ್ಟಿದ್ದಾರೆ ಅನ್ನೋದು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಉತ್ತಮವಾದಂಥ ವೀಡಿಯೋಗಳು ನಿಮ್ಗೆ ಸಿಗಬೇಕಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ವೀಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.